ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಕಣ್ಣೆದುರುಗಡೆನೆ ಮೋಸ ನಡೀತಿರ್ಬೇಕಾದ್ರೆ ಅದನ್ನ ಹೇಗ್ ಮರೆತು ಬದುಕ್ತಾ ಇರಬೇಕು. ಇವತ್ತೊಬ್ರು ಯಾರೋ ಕೌನ್ಸಿಲಿಂಗ್ ಕಾಲ್ ಮಾಡಿದ್ರು. ಸೊ ಅವ್ರದ್ದೇ ಆಲ್ಮೋಸ್ಟ್ ಸ್ಟೋರಿ ಇದೆ ಆಕ್ಚುಲಿ. ತುಂಬಾ ಬಿಲೀವ್ ಮಾಡಿದ್ರು, ತುಂಬಾ ನಂಬಿದ್ರು, ಫ್ಯೂಚರ್ ಯಾವ್ರು ಅನ್ಕೊಂಡು ಬದುಕಿದ್ರು. ಬಟ್ ಅವರು ಒಬ್ರನ್ನ ಬಿಟ್ಟು ಇಬ್ಬರನ್ನ ಮತ್ತೆ ಲವ್ ಮಾಡ್ತಾರೆ. ಸೊ ಇಂಥ ಟೈಮಲ್ಲಿ ಸರ್ ಅವರು ನಮ್ಮನ್ನ ಮೋಸ ಅಂತೂ ಮಾಡಿದ್ರು, ಬಟ್ ಅವ್ರ ಮುಂದೆ ಹೇಗೆ ನಾವು ಬದುಕಬೇಕು ಅಂತ ಹೇಳಿ ಕೌನ್ಸಿಲಿಂಗ್ ತಗೊಂಡ್ರು. ಸೊ ಬಟ್ ಅಂದ ಅದಾದ್ಮೇಲೆ ರಿಯಾಲಿಟಿಗಳನ್ನ ಅರ್ಥ ಮಾಡಿಸ್ದೆ, ಸರಿ ಹೋದ್ರು. ಬಟ್ ಸ್ಟಿಲ್ ಇದೇ ತರದ ಸುಮಾರು ಪ್ರಾಬ್ಲಮ್ ಇದ್ದಂಥವ್ರಿಗೆ ಒಂದು ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೋಡಿ, ನೀವು ಯಾವ ತರ ಯೋಚನೆ ಮಾಡ್ಬೇಕಂದ್ರೆ ಅವ್ರು ಯಾಕೆ ಹೀಗೆ ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ನಿಮ್ಮ ಮೇಲೆ ಏನ್ ಆಗ್ತಿದೆ ಅನ್ನೋದನ್ನ ಗಮ್ ಗಮನ ಕೊಡ್ಬೇಕಾಗತ್ತೆ. ಎಷ್ಟೋ ಜನ ಇದನ್ನ ಮರೀತಾರೆ, ಆ ಭ್ರಮೇಲಿರ್ತಾರೆ. ನೋಡಿ, ಅವ್ರು ಯಾಕೆ ಹಿಂಗೆ ನಮ್ಮನ್ನು ಮೋಸ ಮಾಡಿದ್ರು, ಅವ್ರಿಗೆ ಮನುಷ್ಯತ್ವ ಇಲ್ವಾ, ಆ ಮನುಷ್ಯತ್ವನೇ ಇಲ್ವಾ, ಸುಳ್ಳು ಪ್ರೀತಿ ಮಾಡಿದ್ರ, ನಂಬಿಕೆ ಮಾಡಿದ್ದು, ಭಾಷೆ ಕೊಟ್ಟಿದ್ದು, ಇದೆಲ್ಲ ಸುಳ್ಳ, ಇದ್ಯಾವುದು ಬೇಡ ನಮ್ಗೆ. ಇಲ್ಲಿ ಆಕ್ಚುಲಿ ಮೋಸ ನಡೀತಂದ್ಮೇಲೆ ಆ ಹಿಂದಿಂದ ಯೋಚನೆ ಮಾಡೋದಕ್ಕಿಂತ ಪ್ರೆಸೆಂಟ್ ಅಲ್ಲಿ ನಮ್ಮ ಮೇಲೆ ಯಾವ ತರ ಅವರು ನಂಬಿಸ್ತಾ ಇದ್ದಾರೆ, ಹೆಂಗ್ ಮೋಸ ಮಾಡ್ತಿದ್ದಾರೆ, ಅದು ಸತ್ಯನ ಸುಳ್ಳು ತಿಳ್ಕೊಂಡು ಪ್ರಾಕ್ಟಿಕಲ್ ಆಗಿ ಅದನ್ನ ಒಪ್ಕೊಳ್ಳೋಕೆ ಟ್ರೈ ಮಾಡ್ಬೇಕು. ಯಾಕೆಂದ್ರೆ ಅದೆಲ್ಲ ಹಿಂದಿನ ಪಾಸ್ಟ್ ತಗೊಂಡು ಅಥವಾ ಹಿಂದಿಂದು ಕತೆಗಳು ತಗೊಂಡು ಏನ್ ಮಾಡ್ಬೇಕಾಗಿದೆ? ಪ್ರೆಸೆಂಟ್ ಅಲ್ಲಿ ನಮ್ಮ ಒಟ್ಟಿಗೆ ಹೆಂಗಿದ್ದಾರೆ ಅನ್ನೋದು ಮುಖ್ಯ ಆಗತ್ತೆ. ಅವರು ಪ್ರೆಸೆಂಟ್ ಅಲ್ಲಿ ನಮ್ ಜೊತೆ ಚೆನ್ನಾಗಿಲ್ಲ ಅಂದ್ಮೇಲೆ ಅದನ್ನೇ ಒಪ್ಕೋಬೇಕು, ಅದೇ ಸತ್ಯ. ಮತ್ತೆ ಸುಳ್ಳನ್ನು ಒಪ್ಕೊಳಕ್ ಹೋಗ್ಬೇಡಿ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ನೆಮ್ಮದಿ, ಶಾಂತಿ, ಆತ್ಮಗೌರವ ಕಾಪಾಡ್ಕೊಳಕ್ಕೆ ಪ್ರೀತಿಗಿಂತ ದೊಡ್ಡದು ಅಂತ ನೀವು ಅನ್ಕೋಬೇಕು. ಪ್ರೀತಿಗಿಂತ ದೊಡ್ಡದು ಸ್ವಾಭಿಮಾನ. ಅದಕ್ಕೆ ಮರ್ಯಾದೆ ಕೊಡ್ತಾ ಇಲ್ಲ. ಉದಾಹರಣೆಗೆ ನೀವು ಅನ್ಕೋಬಹುದು ಎಲ್ಲೋ ಒಂದ್ ಕಡೆ, ಏನು ನಾನು ತುಂಬಾ ಇಷ್ಟಪಡ್ತೀನಿ, ನನ್ನ ಕಡೆಯಿಂದ ಪ್ರೀತಿ ಹಂಗಿತ್ತು ಸರ್ ಅಂತೇಳಿ. ಕರೆಕ್ಟ್. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ಮನೆಗೆ ನೀವು ಹೋಗ್ತೀರಿ, ಆ ಮನೆಯವರು ನಿಮಗೆ ಗೌರವನೇ ಕೊಡಲ್ಲ. ಮನೆಗೆ ಹೋದ್ರೆ ಕುತ್ಕೊಳ್ಳಿ ಅಂತ ಹೇಳಲ್ಲ, ಅಥವಾ ನೀವು ಹೋಗಿ ಟೈಮಿಗೆ ಅವರೆಲ್ಲ ಬಿಸಿ ಆಗ್ಬಿಡ್ತಾರೆ. ಮತ್ತೆ ಹೋಗ್ಬೇಕನ್ಸುತ್ತಾ ನಿಮ್ಗೆ? ಅನ್ಸುತ್ತಾ ಹೇಳಿ ಯಾರಾದ್ರೂ ಈ ತರ ಇದಕ್ಕೆ ಇದನ್ನ ಅರ್ಥ ಮಾಡ್ಕೊಂಡಾಗ ಹೇಳಿ ನೋಡೋಣ. ಸಾಧ್ಯನೇ ಇಲ್ಲ. ಯಾಕಂದ್ರೆ ಎಲ್ ಎಲ್ಲೂ ಅಷ್ಟೇ ನಮ್ಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂತಂದಾಗ ನಾವ್ ಎಷ್ಟೇ ಅವ್ರಿಗೆ ಪ್ರೀತಿ ಮಾಡ್ತಿದ್ರು ಮನ್ಸಲ್ಲಿ ಅವ್ರ ಮನೆಗೆ ಹೋಗ್ಲಿಕ್ಕೆ ಮನ್ಸಾಗಲ್ಲ. ಆಸ್ it is ನಮ್ಮ ಪ್ರೀತಿನಲ್ಲಿ ನಮಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ, ನಮಗೆ ದ್ರೋಹ ಮಾಡ್ತಿದ್ದಾರೆ, ನಮ್ಗೆ ನಮ್ಮ ನಂಬಿಕೆಗೆ ಉಳಿಸ್ಕೊಳ್ತಾ ಇಲ್ಲ, ಯೋಗ್ಯತೆ ಇಲ್ಲ ಅಂತಂದ್ಮೇಲೆ ಆತ್ಮಗೌರವದ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಸ್ವಾಭಿಮಾನದ ಬಗ್ಗೆ ಯೋಚನೆ ಮಾಡಿ. ಅವ್ರು ಎಷ್ಟೇ ಚೆನ್ನಾಗಿರ್ಲಿ ನೋಡೋಕೆ, ಅವ್ರು ಎಷ್ಟೇ ಶ್ರೀಮಂತರಾಗಿರ್ಲಿ, ಅಥವಾ ಅವ್ರು ಎಷ್ಟೇ ನಿಮ್ಗೆ ಮಾತಲ್ಲಿ ನಂಬಿಸ್ಲಿ, ಅದೆಲ್ಲ ಬೇಡ. ಹೇಗ್ ನಡ್ಕೋತಿದ್ದಾರೆ ಅದ್ರ ಮೇಲೆ ಡಿಸೈಡ್ ಮಾಡಿ. ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸತ್ಯನ ಬಿಟ್ಟು ಸುಳ್ಳನ್ನ ಒಪ್ಕೊಂಬಾರ್ದು. What is reality, what's going on, ಏನ್ ನಡೀತಾ ಇದೆ ಅಲ್ಲಿ, ಅವ್ರು ಬೇರೆಯವ್ರೊಟ್ಟಿಗಿದ್ದಾರ, ಅದೇ ಸತ್ಯ. ಮತ್ತೆ ಬಂದ್ ಬರಲಿ ನನ್ನ ಲೈಫಿಗೆ, ಮತ್ತೆ ಒಪ್ಕೋತೀನಿ, ಬೇಡ, ಅವರೊಟ್ಟಿಗೆ ಚೆನ್ನಾಗಿರ್ಲಿ. ನಿಮ್ಮೊಟ್ಟಿಗೆ ಚೆನ್ನಾಗಿರ್ಬೇಕಾಗಿದೆ, ಬೇರೆಯೊಟ್ಟಿಗೆ ಹೋಗ್ತಿಲ್ಲ. ಸಪೋಸ್ ಗೊತ್ತೋ ಗೊತ್ತಿಲ್ಲ ಏನೋ ಪ್ರಾಬ್ಲಮ್ ಆಯ್ತಾ, ಚಾನ್ಸ್ ಕೊಟ್ರೆ ಓಕೆ, ಮತ್ತದೇ ಮಾಡ್ತಾರಂದ್ಮೇಲೆ ಅವ್ರು ನಂಬಲಿಕ್ಕೆ ಹೋಗ್ಬೇಡಿ. ನಾನು ಹೇಳ್ತಾ ಇರೋದು ಇದು ನನ್ನ ಥಾಟ್. ನಾನು ರಿಯಾಲಿಟಿ ಮೇಲೆ ಮಾತಾಡ್ತೀನಿ, ಮೋಟಿವೇಶನ್ ಮಾಡ್ತಾ ಇಲ್ಲ, ಇದು ನಿಮ್ಗೆ ಮೋಟಿವೇಶನ್ ಅನಿಸ್ಬೋದು ಅಷ್ಟೇ. ಓಕೆ ಸ್ನೇಹಿತರೆ, ವಿಡಿಯೋ ಏನು ಅನಿಸ್ತು ಕಾಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಹೈಪ್ ಅಂತ ಇದೆ, ಅಲ್ಲಿ ಪಾಯಿಂಟ್ ಕೊಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕಾ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.